ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಪಂಚ ಗ್ಯಾರಂಟಿ ಯೋಜನೆಯ ಕಚೇರಿ ಉದ್ಘಾಟನೆ. ಬೆಂಗಳೂರಿನ ಮಹದೇವಪುರದಲ್ಲಿ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಕಚೇರಿಯನ್ನ ರಾಜ್ಯ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ಸೂರಜ್ ಹೆಗಡೆ ಹಾಗೂ ಮಾಜಿ ಸಚಿವ ಎಚ್ ನಾಗೇಶ್ ಉದ್ಘಾಟಿಸಿದರು. ಪ್ರಶಾಂತ್ ರಾವ್ ಅವರನ್ನ ಕೆಆರ್ಪುರ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಹಗದೂರು ವಾರ್ಡ್ನ ಇಮ್ಮಡಿಹಳ್ಳಿ ಬಿಬಿಎಂಪಿ ಕಟ್ಟಡದಲ್ಲಿ ಕಚೇರಿ ಆರಂಭಗೊಂಡಿತ್ತು. ಸಾರ್ವಜನಿಕರಿಗೆ ಗ್ಯಾರಂಟಿ ಯೋಜನೆಗಳ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ಸಲುವಾಗಿ ಈ ಕಚೇರಿ ಉದ್ಘಾಟನೆ ಮಾಡಲಾಗಿದೆ ಎಂದು ಸೂರಜ್ ಹೆಗಡೆ ತಿಳಿಸಿದ್ದಾರೆ. ಈ ವೇಳೆ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಂದಕುಮಾರ್, ಶಿಲ್ಪಾ ಕಾಶಪ್ಪ, ವರುಣ್, ಬೆಳತೂರ್ ರಮೇಶ್, ಇಬ್ರಾಹಿಂ ಚಾಂದ್ ಮತ್ತಿತರರು ಉಪಸ್ಥಿತರಿದ್ದರು.
ಹಾಂ ಹಾಂ ಹೇಳೋಣ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಚುನಾವಣಾ ಸಮಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಏನು ನಮ್ಮ 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿತ್ತು. ಆ 5 ಗ್ಯಾರಂಟಿ ಯೋಜನೆಗಳನ್ನು ಈಗಾಗಲೇ ಬಂದು ಜಾರಿಗೆ ತಗೊಂಬಂದು ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ, ಅದನ್ನು ಸಾಮಾನ್ಯವಾಗಿ ಎಲ್ಲ ಬಡ ಜನರಿಗೆ ತಲುಪಿಸ್ಲಿಕ್ಕೆ ನಮ್ಮ ಮಹದೇವಪುರ ಕ್ಷೇತ್ರದ ಒಂದು 14 ಜನರ 15 ಜನರ ಸಮಿತಿ ಮಾಡಿದ್ದಾರೆ. ಆ ಸಮಿತಿಯಲ್ಲಿ ನನ್ನನ್ನು ಅಧ್ಯಕ್ಷನ ಮಾಡಿ 13 ಜನ ಸದಸ್ಯರನ್ನ ಮತ್ತು ಒಬ್ಬ ಸದಸ್ಯ ಕಾರ್ಯದರ್ಶಿ ಮಾಡಿದ್ದಾರೆ. ಸರ್ಕಾರ.
ರೋಲಿಂಗ ನಾವು ಸರ್ಕಾರ ಮೊದಲು ಬರೋದಕ್ಕೆ ಮೊದಲು ಯಾವ ಆಶ್ವಾಸನೆಗಳನ್ನ ಜನಗಳಿಗೆ ಕೊಟ್ಟಿದ್ವಿ, ಅದನ್ನೆಲ್ಲ ಇವತ್ತು ಅನುಷ್ಠಾನ ಮಾಡಿರೋ ಗ್ಯಾರಂಟಿ ಆ ಒಂದು ಕಚೇರಿ ಉದ್ಘಾಟನೆ ಇಲ್ಲಿ ಮಾಡ್ತೀವಿ.
ಹಾಂ.
5 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿ ಪ್ರಶಾಂತ್ ಅವ್ರನ್ನ ಇಲ್ಲಿ ಅಧ್ಯಕ್ಷ ಮಾಡಿ ಅವ್ರದ್ದೊಂದು ಸಮಿತಿ ರಚನೆ ಆಗಿದೆ. ನಮ್ಮ ಜೊತೆ ರಾಜ್ಯದ BBMP ವ್ಯಾಪ್ತಿ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಬಂದಿದ್ದಾರೆ. ಇಲ್ಲಿ ನಮ್ಮ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ನಂದಕುಮಾರ್ ಅವರಿದ್ದಾರೆ. ಇಲ್ಲಿ ನಾವು ಅವ್ರಿಗೆ ಒಳ್ಳೇದು ಹಾರೈಸ್ತೀವಿ. ಜನಗಳು ಕೆಲಸ ಮಾಡಲಿ, ಯಾರಿಗೆ ಅನುಷ್ಠಾನ ಆಗಿದ್ಮೇಲೆ ಗ್ಯಾರಂಟಿ ಕೊಟ್ಟು ತಲುಪಬೇಕು, ಅದನ್ನು ಕಟ್ಟೆ ಕಡೆಯ ವ್ಯಕ್ತಿಗೂ ತಲುಪುವಂಥ ಕೆಲಸ ಮಾಡ್ತಾರೆ ಅನ್ನೋ ನಿರೀಕ್ಷೆ ಮಾಡ್ತಾರೆ. ಅದನ್ನು ಮಾಡ್ತಾರೆ. ಎಲ್ಲರೂ ಸಿಗದೇ ಇರೋವಂಥವ್ರು ಇದ್ದರೆ ಯಾವ ರೀತಿ ಅದನ್ನು ಕರೆಕ್ಟ್ ಮಾಡಿ ಅವ್ರು ತಲುಪುವಂಥ ಕೆಲಸಗಳು ಮಾಡುವಂಥ ಇವ್ರ ಸಮಿತಿಯ ಕೆಲಸ ಇದೆ. ಅದನ್ನು ಮಾಡೋದಕ್ಕೆ ನಮ್ಮ ಉಪ ಕಾರ್ಯದ ಪಾರ್ಟಿ ಅಧ್ಯಕ್ಷರಾದಂಥ DK Shivakumar ಅವರು DCM ಆಗಿದ್ದಾರೆ, ಬೆಂಗಳೂರು ಉಸ್ತುವಾರಿ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾರೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ನಿರ್ದೇಶನದಲ್ಲಿ ಏನೆಲ್ಲ ಹೇಳ್ತಾರೆ, ಮತ್ತು HM Revanna ಅವರು ನಮ್ಮ ಇದು ಇಡೀ ಸಮಿತಿಗೆ ಅಧ್ಯಕ್ಷರಾಗಿದ್ದಾರೆ. ಇಷ್ಟು ಜನದ ಒಂದು ಸೂಪರ್ವಿಷನ್ ಮಾಡ್ತಾ ಇದ್ದಾರೆ.
ಏನು ನಮ್ಮ ಕರ್ನಾಟಕ ಗಣ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವೇನು ಪಂಚ ಗ್ಯಾರಂಟಿಗಳು ಅಂತ ಹೇಳಿದ್ವಿ, 5 ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಲಿಕ್ಕೋಸ್ಕರ ಈ 5 ಗ್ಯಾರಂಟಿಗಳಿಂದ ನಾವು ಗೆದ್ದು ಬಂದಿದ್ದೀರಿ ಅನ್ನೋದು ನಮ್ಮೆಲ್ಲ ಮನವರಿಕೆ ಆಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಅದರಿಂದ ನಾವೇನು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅದು ಪ್ರತಿಯೊಬ್ಬ ಬೆನಿಫಿಷರಿಗೆ ಹೋಗಿ ಸೇರುತ್ತೋ ಇಲ್ವೋ ಅನ್ನೋದು ಕಾರಣದಿಂದ, ಆ ಉದ್ದೇಶದಿಂದ ಇಡೀ ರಾಜ್ಯಾದ್ಯಂತ ಒಬ್ಬ ರಾಜ್ಯ ಅಧ್ಯಕ್ಷರಾಗಿ ನೇಮಕ ಮಾಡಿ, ತದನಂತರ ಜಿಲ್ಲಾವಾರು ಜಿಲ್ಲಾಧ್ಯಕ್ಷರುಗಳಾಗಿ ನೇಮಕ ಮಾಡಿ, ಅದೇ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದೊಂದು ಕ್ಷೇತ್ರ ಅಧ್ಯಕ್ಷರುಗಳಾಗಿ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರುಗಳಾಗಿ ಕ್ಷೇತ್ರದಲ್ಲಿ ಅದನ್ನೆಲ್ಲ ನೇಮಿಸಲಾಗಿದೆ. ಅದರ ಕೆಳಗಡೆ 15 ಜನ ಸದಸ್ಯರುಗಳನ್ನು ಕೂಡ ನೇಮಿಸಿದ್ದೀವಿ. ಈ ಉದ್ದೇಶ ಇಷ್ಟೇ, ಭಾಳ ಸರಳ. ನಾವೇನು 5 ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಮತ್ತು ಇಂದೆಲ್ಲ ಕಾರ್ಯಕ್ರಮಗಳು ಜನರಿಗೆ ಹೋಗಿ ತಲುಪುವ ಒಂದು ನಿಟ್ಟಿನಲ್ಲಿ ತಲುಪಬೇಕು ಅನ್ನೋ ಒಂದು ಕಾರಣದಿಂದ ಈ ಒಂದು ಸಮಿತಿಗಳನ್ನು ರಚನೆ ಮಾಡಿ, ಅದೇನೇ ಟೆಕ್ನಿಕಲ್ ಪ್ರಾಬ್ಲಮ್ಗಳಿದ್ದರೂ ಕೂಡ ಜನರು ಇಲ್ಲಿ ಬಂದು ಅದನ್ನು ಸರಿಪಡಿಸ್ಕೊಂಡು ಮುಂದೆ ನಾವು ಏನು ಗ್ಯಾರಂಟಿ ಕೊಟ್ಟಿದೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ, ಅದು ಹೋಗಿ ಜನಗಳಿಗೆ ತಲುಪುವ ಮಟ್ಟದಲ್ಲಿ ಅದು ಮಾಡಬೇಕನ್ನೋದು ನಮ್ಮೆಲ್ಲ ಪಕ್ಷದ ಒಂದು ಬೆಂಬಲ ಘೋಷಣೆಗೆ ಒಂದು ಮಾತು ನಮ್ಮ.